ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಏಪ್ರಿಲ್ ತಿಂಗಳದ ಕನ್ಯಾ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ರಾಹವೇ ನಮಃ. ಏಪ್ರಿಲ್ ತಿಂಗಳ ಕನ್ಯಾ ರಾಶಿಯ ಭವಿಷ್ಯ ಬಹಳ ವಿಶೇಷವಾಗಿ, ಸೊಗಸಾಗಿ, ಸಂತೋಷದಾಯಕವಾಗಿರ್ತಕ್ಕಂಥದ್ದು. ಕನ್ಯಾ ರಾಶಿಯಲ್ಲಿ ಚಂದ್ರ, ಕೇತು, ಸಪ್ತಮದಲ್ಲಿ ರವಿ, ರಾಹು, ಹಾಗೆ ಅಷ್ಟಮದಲ್ಲಿ ಬುಧ ಮತ್ತು ಗುರು, ಹಾಗೆ ಷಷ್ಠದಲ್ಲಿ ಶುಕ್ರ, ಕುಜ ಮತ್ತು ಶನಿ, ಇವೆಲ್ಲವೂ ಕೂಡ ಗ್ರಹಗಳ ಚಿಂತನೆಗಳು. ನೋಡಿ, ಕನ್ಯಾ ರಾಶಿಯವರಿಗೆ ಲಾಭದಾಯಕವಾಗಿರ್ತಕ್ಕಂಥವನು, ಲಾಭ ಕೊಡ್ತಕ್ಕಂತಹ ಕುಜ ಶನಿಯ ಜೊತೆಗೆ ಸೇರಿಕೊಂಡು, ಶುಕ್ರನ ಜೊತೆಗಿದ್ದು, ಶನಿಯ ಜೊತೆಗಿದ್ದು ನೋಡ್ತಾ ಇದ್ದಾನೆ. ಯಾವಾಗ ಇವರಿಗೆ ಫಲ ಕೊಡಲಿ, ಯಾವಾಗ ಇವರಿಗೆ ಕೋಟ್ಯಾಧಿಪತಿಯನ್ನು ಮಾಡಲಿ, ನಾನು ಸತಾಯಿಸ್ತಾ ಇರ್ತಾನೆ ಹೇಳ್ತಕ್ಕಂಥವನ್ನು ಕಾಣ್ತಾ ಇರುತ್ತೆ. ಆದರೆ ಇನ್ನೇನು ಶನಿ ಕೃಪೆ, ಕುಜನ ಕೃಪೆಯಿಂದ ನಿಮ್ಮ ದಟ್ಟ ದರಿದ್ರತನೆಲ್ಲವೂ ದೂರವಾಗತ್ತೆ. ಏನು ಮಾಡ್ತಾನೆ, ಮೇಲಕ್ಕೆ ಹೋಗಿ ನೋಡ್ತಾ ಇರ್ತಾನೆ, ಯಾವಾಗ ಇವರಿಗೆ ಅನುಗ್ರಹ ಕೊಡಬೇಕು, ಯಾವಾಗ ಇವರಿಗೆ ಒಳ್ಳೆಯದನ್ನು ಮಾಡಬೇಕು ಅಂತಕ್ಕಂಥದ್ದು. ಅದು ಅಂತಹ ಒಂದು ಶುಭ ಸಮಯ ಏಪ್ರಿಲ್ ತಿಂಗಳಲ್ಲಿ ಬಂದಿದೆ ಕನ್ಯಾ ರಾಶಿಯವರಿಗೆ. ವಸ್ತ್ರಾಭರಣವನ್ನು ಖರೀದಿ ಮಾಡ್ತಕ್ಕಂಥದ್ದು, ನೂತನವಾದಂಥ ವಾಹನವನ್ನು ಪಡೆದುಕೊಳ್ಳತಕ್ಕಂಥದ್ದು, ನೂತನವಾಗಿರ್ತಕ್ಕಂಥ ಮನೆ ಅಪಾರ್ಟ್ಮೆಂಟ್ಗಳನ್ನು ಖರೀದಿ ಮಾಡ್ತಕ್ಕಂಥದ್ದು, ಹಾಗೆ ಜೀವನದ ಉದ್ದಗಲಕ್ಕೂ ಕೂಡ ನಿರಂತರವಾಗಿ ಯೋಗಗಳನ್ನು ಕೊಡ್ತಕ್ಕಂಥದ್ದು, ಯೋಗವನ್ನು ಅನುಭವಿಸ್ತಕ್ಕಂಥದ್ದು, ಹೀಗೆ ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ನಿಮ್ಮ ಸ್ವಂತ ಬುದ್ಧಿವಂತಿಕೆಯಿಂದ ವ್ಯವಹರಿಸಲಿಕ್ಕೆ ಹಿಂದೇಟಾಗ್ತಾ ಇದ್ದೀರಿ. ಬೇರೆಯವರ ಮಾತು ಕೇಳಿಕೊಂಡು ಹಣ ಹೂಡಿಕೆ ಮಾಡ್ತಕ್ಕಂಥದ್ದು, ಹಣ ಕೊಡೋದು ತಗೊಳ್ಳೋದು ಸ್ವಲ್ಪ ಎಲ್ಲೋ ಒಂದು ಕಡೆ ಮೋಸವಾಗತ್ತೆ, ಎಲ್ಲೋ ಒಂದು ಕಡೆ ನಷ್ಟವನ್ನು ಅನುಭವಿಸ್ತಾ ಇರ್ತೀರಿ ಅಂತ ಕೂಡ ಇದರಲ್ಲಿ ಸೂಚಿಸುತ್ತೆ ಹೇಳ್ತಕ್ಕಂಥದ್ದು.
ಜೀವನದ ಉದ್ದಗಲಕ್ಕೂ ಕೂಡ ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಬಂದಿದ್ದೀರಿ. ಆದರೆ ಈಗ ಮಾರ್ಚ್ ತಿಂಗಳಲ್ಲಿ ಪರಿವರ್ತನೆಯ ಸಮಯ, ಯೋಗ ಸಂಭೂತರು. ನಿಮ್ಮ ಕುಟುಂಬದಲ್ಲಿ ಶ್ರೀಮಂತಿಕೆಗಳು ಜಾಸ್ತಿ ಆಗತ್ತೆ, ನೀವು ಅಂದುಕೊಂಡಂತಹ ಕೆಲಸಗಳು ಇಷ್ಟಾರ್ಥಗಳು ನೆರವೇರುತ್ತೆ, ನಿಮ್ಮ ಮನೋ ಇಚ್ಛೆ ಕಾಮನೆಗಳೆಲ್ಲವೂ ಕೂಡ ನೆರವೇರುತ್ತೆ. ಎಲ್ಲೋ ಒಂದು ಕಡೆ ಐಷಾರಾಮಿಯ ಜೀವನವನ್ನು ಮಾಡಬೇಕು, ನಾನು ಆ ಥರ ಇರಬೇಕು, ನಾವು ಹಾಗಿರಬೇಕು, ಹೀಗಿರಬೇಕು, ಈ ಥರ ಒಂದು ಕಲ್ಪನಾತೀತವಾದಂಥ ಅನೇಕ ದಿನಗಳಿಂದ ಕನಸನ್ನು ಕಂಡುಕೊಂಡಿರ್ತೀರಿ. ಎಷ್ಟು ಕಷ್ಟಪಟ್ಟರೂ ಕೂಡ ಅವ ಯಾವಾಗ ಉದ್ಧಾರವಾಗತ್ತೆ, ಯಾವಾಗ ಭಗವಂತ ಕಣ್ಣು ಬಿಡ್ತಾನೆ, ಯಾವಾಗ ಆಶೀರ್ವದಿಸ್ತಾನೆ, ಇದೆಲ್ಲ ನಿಮಗೆ ಕಾಡ್ತಾ ಇರುತ್ತೆ. ಚಿಂತಿಸುವಂಥ ಅಗತ್ಯ ಇಲ್ಲ. ಇವೆಲ್ಲವೂ ಕೂಡ ಏಪ್ರಿಲ್ ತಿಂಗಳಲ್ಲಿ ನಿಮಗೆ ಒದಗಿ ಬರುತ್ತೆ. ಇದರ ಜೊತೆಗೆ ಗೂಗಲ್ಗೆ ಸಂಬಂಧಪಟ್ಟಂಥ ಕೆಲಸ ಕಾರ್ಯಗಳು, ಇಂಟರ್ನೆಟ್ಟಿಗೆ ಸಂಬಂಧಪಟ್ಟಂಥ ಕೆಲಸ ಕಾರ್ಯ, ಅಥವಾ ಹಣ್ಣು, ತರಕಾರಿ, ಹೂವು ಈ ಥರದೆಲ್ಲ ಒಂದು ಸಣ್ಣ ಪುಟ್ಟ ವ್ಯಾಪಾರ ಮಾಡೋರಿಗೂ ಕೂಡ ಹೆಚ್ಚೆಚ್ಚು ದ್ರವ್ಯವನ್ನು ತಂದುಕೊಡುತ್ತೆ, ಲಾಭವನ್ನು ತಂದುಕೊಡುತ್ತೆ, ಯೋಗಪ್ರದವಾಗಿ ಇರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ದಿನಗೂಲಿ ನೌಕರರು ಕೂಡ ವೇತನಕ್ಕಾಗಿ ಪರದಾಡುವ ಅಗತ್ಯ ಇಲ್ಲ. ಕೈ ತುಂಬ ಹಣ ಸಿಗತ್ತೆ, ಕೆಲಸ ಸಿಗತ್ತೆ, ಲಾಭ ತಂದುಕೊಡುತ್ತೆ. ಹೆಚ್ಚೆಚ್ಚು ಲಾಭ, ಆದಾಯಗಳು ಇವೆಲ್ಲವೂ ಕೂಡ, ಬಡತನಗಳೆಲ್ಲವೂ ಕೂಡ ಶಮನವಾಗಿ ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಜೀವನವನ್ನು ನಡೆಸ್ಕೊಳ್ತಕ್ಕಂಥದ್ದು, ಒಳ್ಳೆ ಸುಂದರವಾಗಿರ್ತಕ್ಕಂತಹ ಬದುಕು. ಎಲ್ಲೋ ಒಂದು ಕಡೆ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಸ್ವಲ್ಪ ಟೆನ್ಷನ್ ಆಗುವಂಥದ್ದು, ಪರೀಕ್ಷೆಯ ಸಮಯದಲ್ಲಿ ತೊಂದರೆಗಳು ಎದುರಾಗ್ತಕ್ಕಂಥದ್ದು ಅಥವಾ ಸಮಸ್ಯೆಗಳು ಎದುರಾಗ್ತಾ ಇರ್ತಕ್ಕಂಥದ್ದು, ಹೀಗೆ ಇವೆಲ್ಲವೂ ಕೂಡ ಕಾಣ್ತಾ ಇರ್ತಕ್ಕಂಥದ್ದು. ಭಯಪಡುವಂಥ ಅಗತ್ಯ ಇಲ್ಲ. ನಿಮ್ಮ ಎಲ್ಲ ಒಂದು ಸುಂದರವಾಗಿರ್ತಕ್ಕಂತಹ ಬದುಕನ್ನು ಕಟ್ಕೊಳ್ಳಿಕ್ಕೆ, ಸುಂದರವಾಗಿರ್ತಕ್ಕಂತಹ ಜೀವನವನ್ನು ರೂಪಿಸಿಕೊಳ್ಳಿಕ್ಕೆ ವಿಶೇಷವಾಗಿರ್ತಕ್ಕಂಥ ದೈವಾನುಕೂಲ ಸಿದ್ಧಿಯಿಂದ ತೃಪ್ತಿದಾಯಕವಾಗಿರ್ತಕ್ಕಂತಹ ಬದುಕು ನಿಮ್ಮದಾಗಿರುತ್ತೆ ಹೇಳ್ತಕ್ಕಂಥದ್ದು. ದಂಪತಿಗಳು, ಸತಿಪತಿಗಳು ಕಲವುಗಳೆಲ್ಲವೂ ಕೂಡ ಶಮನಗೊಂಡು ವಿದೇಶಕ್ಕೆ ಹೋಗುವಂಥದ್ದು, ಅಲ್ಲಿ ಮಕ್ಕಳ ವಿದ್ಯಾಭ್ಯಾಸ ಮಾಡಿಸ್ತಕ್ಕಂಥದ್ದು ಅಥವಾ ವಿದೇಶದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಅತ್ಯಂತ ಯೋಗಪ್ರದವಾಗಿರುತ್ತೆ ವೀಕ್ಷಕರೇ. ಕನ್ಯಾ ರಾಶಿಯವರಿಗೆ ತುಂಬ ಚೆನ್ನಾಗಿ ಯೋಗವಿದೆ ಹೇಳ್ತಕ್ಕಂಥದ್ದು ಮಾರ್ಚ್ ತಿಂಗಳಲ್ಲಿ. ಹಾಗೆ ಮಾರ್ಕೆಟಿಗೆ ಸಂಬಂಧಪಟ್ಟಂಥ ವ್ಯವಹಾರ, ಮೆಡಿಕಲ್ಗೆ ಸಂಬಂಧಪಟ್ಟಂಥ ಮಾರ್ಕೆಟ್ ಇರ್ಬೋದು, ಸೇಲ್ಸ್ ಇರ್ಬೋದು, ಈ ಥರದ ಒಂದಷ್ಟು ಬಿಸ್ನೆಸ್ ವ್ಯವಹಾರದಲ್ಲಿ ಹೇರಳವಾಗಿ ಒಳ್ಳೆಯ ಒಂದು ಪ್ರಶಂಸೆ ಸಿಗುತ್ತೆ, ಪುರಸ್ಕಾರ ಸಿಗುತ್ತೆ. ಹಾಗೆ ಕಮಿಷನ್ನು ಕೂಡ ಜಾಸ್ತಿ ಲಾಭದಾಯಕವಾಗಿರುತ್ತೆ ಹೇಳತಕ್ಕಂಥದ್ದು. ಹಾಗೆ ಕಬ್ಬಿಣ, ಮರಳು, ಕಲ್ಲು ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ಹೆಚ್ಚೆಚ್ಚು ಲಾಭವನ್ನು ತಂದುಕೊಡುತ್ತೆ. ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಟೆಂಡರ್ಗಳ ವ್ಯವಹಾರ ಕ್ಷೇತ್ರದಲ್ಲಿ ಕೂಡ ಹೆಚ್ಚು ಲಾಭ ಒದಗಿಸುತ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಒಟ್ಟಿನಲ್ಲಿ ಕನ್ಯಾ ರಾಶಿಯವರಿಗೆ ಶುಭ ಸಮಯ, ಶುಭಯೋಗ, ಶುಭ ಸಂದರ್ಭ, ಇಂತಹ ಸಂದರ್ಭಗಳು ನಿಮಗೆ ಮತ್ತೆ ಸಿಗೋದಿಲ್ಲ ಹೇಳ್ತಕ್ಕಂಥದ್ದು. ಇದೇ ರೀತಿ ನಿಮ್ಮ ಜೀವನವನ್ನು ಸುಖಮಯವನ್ನು ಅನುಗ್ರಹದಿಂದ ಸಿಗಲಿ ಅಂತ ನಾನು ಕೂಡ ಭಗವಂತನಲ್ಲಿ ಬೇಡ್ಕೋತೇನೆ. ಅಷ್ಟೇ ಅಲ್ಲ, ಕನ್ಯಾ ರಾಶಿಯವರಿಗೆ ಉತ್ತರ ಮತ್ತು ದಕ್ಷಿಣ ದಿಕ್ಕಿನಿಂದ ವಿಪರೀತವಾದಂಥ ಧನಾಗಮನ ಉಂಟಾಗತ್ತೆ. ಧನಾಗಮನದಿಂದ ನಿಮ್ಮ ಎಲ್ಲ ರೀತಿಯ ಕಷ್ಟಗಳು ನೆರವೇರುತ್ತೆ. ಪಾರ್ಟ್ನರ್ ಜೊತೆ ವ್ಯವಹಾರ ಮಾಡ್ತಕ್ಕಂಥದ್ದು, ಪಾರ್ಟ್ನರ್ ಜೊತೆ ವ್ಯವಹಾರ ಮಾಡ್ತಕ್ಕಂಥದ್ದು, ಪಾರ್ಟ್ನರ್ಶಿಪ್ಪಲ್ಲಿ ಹಣ ಹೂಡಿಕೆ ಮಾಡಿ ಹೊಸ ಹೊಸ ಬಿಸ್ನೆಸ್ಸನ್ನು ಪ್ರಾರಂಭ, ಇವೆಲ್ಲವೂ ಕೂಡ ಅತ್ಯಂತ ಶುಭದಾಯಕವಾಗಿರುತ್ತೆ. ಹಾಗಾದರೆ ವೀಕ್ಷಕರೇ, ಕನ್ಯಾ ರಾಶಿಯವರು ಯಾವ ದೇವರ ಆರಾಧನೆ ಅಥವಾ ಪೂಜೆ ಮಾಡಿರುತ್ತಾ ಇನ್ನೂ ಹೆಚ್ಚೆಚ್ಚು ಲಾಭವನ್ನು ತಂದುಕೊಡುತ್ತೆ ಹೇಳ್ತಕ್ಕಂಥದ್ದು. ಕನ್ಯಾ ರಾಶಿಯವರಿಗೆ ಅತ್ಯಂತ ಶುಭದಾಯಕವಾಗಿರ್ತಕ್ಕಂಥ ಸಮಯ. ಹಾಗೆ ಕನ್ಯಾ ರಾಶಿಯವರು ಈ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಕೂಡ ಶುಭವಾಗಲಿ, ಮಂಗಲವಾಗಲಿ.